ಹಲೋ ವಿಯೂರ್ಸ್, ನಾಳೆ ಮಹಾಶಿವರಾತ್ರಿ. ಶಿವರಾತ್ರಿ ಹಬ್ಬದ ದಿನ ಶಿವನನ್ನು ಹೇಗೆ ಆರಾಧನೆ ಮಾಡಿದ್ರೆ ನಿಮಗೆ ಬಹಳ ಶೀಘ್ರ ಫಲ ಸಿಗುತ್ತೆ ಅನ್ನೋದನ್ನು ನಾನು ಕೆಲವೊಂದು ಪೂಜಾ ವಿಧಾನಗಳನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಇದನ್ನು ಮಿಸ್ ಮಾಡದೆ ಮಾಡಿ. ನಿಮ್ಮ ಎಷ್ಟೋ ದಿನಗಳ ಕೈಗೂಡದಲ್ಲೇ ಇರುವಂತಹ ಆಸೆಗಳು ಮತ್ತು ಸಮಸ್ಯೆಗಳು ಇದರಿಂದ ಬಗೆಹರಿಯೋದ್ರಲ್ಲಿ ಖಂಡಿತ ಸಂಶಯ ಇಲ್ಲ. ಮೊದಲಿಗೆ ನಾಲ್ಕು ಸಮಯದಲ್ಲಿ ನೀವು ಶಿವನ ಅಭಿಷೇಕವನ್ನು ಈ ದಿನ ಮಾಡಬೇಕು. ಅದು ಯಾವುದಂದರೆ ಪ್ರಾತಃ ಸಂಧ್ಯಾ, ಮಧ್ಯಾಹ್ನ ಸಂಧ್ಯಾ, ಸಾಯಂತ್ರ ಸಂಧ್ಯಾ ಮತ್ತು ತುರಿಯ ಸಂಧ್ಯಾ. ಪ್ರಾತಃ ಸಂಧ್ಯಾ ಅಂದರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚಿನ ಇಪ್ಪತ್ನಾಲ್ಕು ನಿಮಿಷ, ಸೂರ್ಯ ಹುಟ್ಟಾದ ನಂತರದ ಇಪ್ಪತ್ನಾಲ್ಕು ನಿಮಿಷ. ಮಧ್ಯಾಹ್ನ ಸಂಧ್ಯಾ ಅಂದರೆ ಮಧ್ಯಾಹ್ನದ ಇಪ್ ಆಗೋದಕ್ಕಿಂತ ಇಪ್ಪತ್ನಾಲ್ಕು ನಿಮಿಷ ಹಿಂದೆಂದು ಮತ್ತು ಇಪ್ಪತ್ನಾಲ್ಕು ನಿಮಿಷ ಮುನ್ ಆದ ನಂತರ. ಅದೇ ಥರ ಸಾಯಂ ಸಂಧ್ಯಾ ಅಂದರೆ ಸಂಜೆ ಸೂರ್ಯ ಮುಳುಗೋದಕ್ಕಿಂತ ಇಪ್ಪತ್ನಾಲ್ಕು ನಿಮಿಷ ಮುಂಚೆ, ಮುಳುಗಿದ ನಂತರದ ಇಪ್ಪತ್ನಾಲ್ಕು ನಿಮಿಷ. ಅದೇ ಥರ ತುರಿಯ ಸಂಧ್ಯಾ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗಿಂತ ಇಪ್ಪತ್ನಾಲ್ಕು ನಿಮಿಷ ಮುಂಚೆ ಮತ್ತು ಹನ್ನೆರಡು ಗಂಟೆಯ ನಂತರ ಇಪ್ಪತ್ನಾಲ್ಕು ನಿಮಿಷ. ಸೊ ಇಲ್ಲಿ ಒಟ್ಟು ನಮಗೆ ನಲವತ್ತೆಂಟು ನಿಮಿಷಗಳು ಸಿಗುತ್ತೆ. ತುಂಬ ಬಹಳ ಬಹಳ ಒಳ್ಳೆಯ ಸಮಯ. ಈ ಸಮಯದಲ್ಲಿ ನೀವು ಸೂ ಶಿವನನ್ನು ಆರಾಧನೆ ಮಾಡೋದಕ್ಕೆ ಮರಿಬೇಡಿ. ಸೊ ನಾನಿಲ್ಲಿ ಕೆಲವೊಂದು ಸಮಸ್ಯೆ ಇರೋ ಯಾವ ಯಾವ ಸಮಸ್ಯೆ ಇರೋರು ಯಾವ ಯಾವ ರೀತಿ ಶಿವನನ್ನು ಆರಾಧನೆ ಮಾಡಬೇಕು ಅಂತ ಹೇಳ್ತೀನಿ. ದಯವಿಟ್ಟು ಪೆನ್ನು ಪುಸ್ತಕ ತೊಗೊಂಡು ಬರ್ಕೊಳ್ಳಿ. ಸೊ ನೀವು ಪೂಜೆ ಶಿವನಿಗೆ ಅಭಿಷೇಕ ಮಾಡೋದಕ್ಕಿಂತ ಮುಂಚೆ ನಂದಿ ದೇವರಿಗೆ ನಮಸ್ಕಾರ ಮಾಡಿ. ಏನಾಗಬೇಕು ನಿಮಗೆ, ಏ ಯಾವ ಸಂಕಲ್ಪ ಇಟ್ಕೊಂಡು ನೀನು ಪೂಜೆ ಮಾಡಿ ಅಭಿ ಶಿವನಿಗೆ ಅಭಿಷೇಕ ಮಾಡ್ತಾ ಇದ್ದೀರಾ ಅಂತ ನಂದಿ ದೇವರಿಗೆ ಹೇಳಿ ಅವರಿಗೆ ನಮಸ್ಕಾರ ಮಾಡಿ ಮಾಡೋದ್ರಿಂದ ಬಹಳ ಶೀಘ್ರ ಫಲ ಬೇಗ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಮೊದಲಿಗೆ ಆರೋಗ್ಯ ಸಮಸ್ಯೆಗೆ ಹೇಗೆ ಶಿವನನ್ನು ಆರಾಧನೆ ಮಾಡಬೇಕಂದ್ರೆ, ಈ ನಾನು ಹೇಳಿದಂತಹ ನಾಲ್ಕು ಸಮಯದಲ್ಲಿ ನೀವು ಮೊದಲೇ ನಿಮ್ಮ ಚಿನ್ನದ ಯಾವುದಾದ್ರೂ ಒಂದು ಒಡೆಯ ಒಡವೆಯನ್ನು ಶುಭ್ರವಾಗಿ ತೊಳೆದು ಅದನ್ನು ನೀರಿನಲ್ಲಿ ಎರಡರಿಂದ ಮೂರು ಗಂಟೆ ಇಟ್ಟಾಗ ಏನಾಗುತ್ತೆ, ಅದು ಸುವರ್ಣ ಜಲವಾಗಿ ಪರಿವರ್ತನೆ ಆಗಿರುತ್ತೆ. ಆ ನೀರಿನಿಂದ ನೀವು ಶಿವನನ್ನು ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡುವಾಗ ನನ್ನ ಚಾನಲ್ನಲ್ಲೇ ಮೂರು ನಿಮಿಷ ಇರುವಂತಹ ಒಂದು ಅಭಿಷೇಕದ ಸ್ತೋತ್ರ ಇದೆ. ಸೊ ನೀವು ಅದನ್ನು ಹಾಕ್ಕೊಂಡು ಪೂಜೆ ಮಾಡ್ಬೋದು. ಇಲ್ಲಾಂದರೆ ಶಿವಾಷ್ಟೋತ್ತರ ಅಥವಾ ಶಿವ ಸಹಸ್ರನಾಮಾವಳಿ ಅಥವಾ ರುದ್ರಂ, ನಮಕಂ, ಚಮಕಂ ಇದೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಅವೈಲಬಲ್ ಇದೆ. ಸರ್ಚ್ ಮಾಡಿ ಅದನ್ನು ಪ್ಲೇ ಮಾಡಿ ನೀವು ಅಭಿಷೇಕವನ್ನು ಮಾಡಿ. ಅಭಿಷೇಕ ಆದ ನಂತರ ನೀವು ಆ ನೀರನ್ನು ಸೇವಿಸಬೇಕು. ಅದು ಪವಿತ್ರವಾದ ಜಲವಾಗಿರುತ್ತೆ, ಅದನ್ನು ಸೇವಿಸಿ. ಇದು ಆರೋಗ್ಯ ಸಮಸ್ಯೆಗೆ. ಇನ್ನು ಹಣದ ಸಮಸ್ಯೆ ಇದೆ.
ಪ್ರಮೋಷನ್ ಆಗ್ತಾ ಇಲ್ಲ, ಬಾಸಿಂದ ಕಿರಿಕಿರಿ, ತುಂಬ ವರ್ಷಗಳಿಂದ ಕೆಲಸ ಮಾಡಿದ್ರೂ ಪ್ರಮೋಷನ್ ಸಿಗ್ತಾ ಇಲ್ಲ, ವ್ಯವಹಾರದಲ್ಲಿ ಏಳಿಗೆ ಆಗ್ತಾ ಇಲ್ಲ, ಯಾವುದು ಕೈ ಹಾಕಿದ್ರೂ ಲಾಸ್ ಆಗ್ತಾ ಇದೆ, ಅವರಿಗೆ ಏನು ಮಾಡಬೇಕಂದ್ರೆ ಕಬ್ಬಿನ ಹಾಲು ಅಥವಾ ಬೆಲ್ಲದ ನೀರಿನಲ್ಲಿ ನೀವು ಶಿವನನ್ನು ಅಭಿಷೇಕ ಮಾಡೋದ್ರಿಂದ ನಿಮಗೆ ಬಹಳ ಬೇಗ ನಿಮ್ಮ ಹಣದ ಸಮಸ್ಯೆಗಳೆಲ್ಲ ಬಗೆಹರಿಯತ್ತೆ. ಇನ್ನು ಮೂರನೆಯದಾಗಿ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಪದೇ ಪದೇ ಜಗಳ ಆಗ್ತಾ ಇದೆ ಅಂತ ಅಂದಾಗ, ಮತ್ತು ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಥವಾ ಚೆನ್ನಾಗಿ ಓದ್ತಾ ಇಲ್ಲ, ಹಾದಿ ತಪ್ತಾ ಇದ್ದಾರೆ ಅಂತ ಅಂದಾಗ ನೀವು ಕಲ್ಲು ಸಕ್ಕರೆಯೇ ನೀರಲ್ಲಿ ಕರಗಿಸಿ ಆ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಇನ್ನು ಮಕ್ಕಳಾಗ್ತಾ ಇಲ್ಲ, ಬಂಜಿತನದ ಸಮಸ್ಯೆ ಇದೆ ಅಂತಂದರೆ ನೀವು ಮಾವಿನ ಹಣ್ಣಿನ ರಸದಿಂದ ಸೂರ್ಯ ಶಿವ ಸಾರಿ ಶಿವನಿಗೆ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಎಲ್ಲಿ ಸಿಗುತ್ತೆ ಈ ಕಾಲದಲ್ಲಿ ಮಾವಿನ ಹಣ್ಣಿನ ರಸ ಸಿಗಲ್ಲ ಅಲ್ವಾ? ಸೊ ಕೆಲವೊಂದು ಬಿಗ್ ಬಜಾರ್ಗಳಲ್ಲಿ, ಶಾಪ್ಗಳಲ್ಲಿ, ಮಾಲ್ಗಳಲ್ಲಿ ಆ ಹಣ್ಣಿನ ರಸವನ್ನೇ ಟಿನ್ಗಳಲ್ಲಿ ಮಾರ್ತಾ ಇರ್ತಾರೆ. ಅದು ಸಿಗುತ್ತಾ ನೋಡಿ, ಸಿಕ್ಕರೆ ಮಾವಿನ ಹಣ್ಣಿನ ರಸದಲ್ಲಿ ಶಿವನಿಗೆ ಅಭಿಷೇಕವನ್ನು ಮಾಡಿ ನಂತರ ನೀವು ಅದನ್ನು ಸೇವಿಸಿ. ಮತ್ತು ಇನ್ನು ಮಾರ್ಚ್ ಇಪ್ಪತ್ತೆಂಟರ ನಂತರ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಶನಿಗ್ರಹ ದೇವರ ಈ ದೇವರ ಸ್ಥಾನಪಲ್ಲಟ ಆಗ್ತಾ ಇದೆ. ಸೊ ಇದರಿಂದ ಎಲ್ಲ ರಾಶಿಗಳಿಗೂ ಕೂಡ ಪರಿಣಾಮ ಗಂಭೀರವಾಗುತ್ತೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಈ ಒಂದು ಅಭಿಷೇ ಈ ಎಣ್ಣೆಯಿಂದ ಅಂದರೆ ಸಾಸಿವೆ ಎಣ್ಣೆಯಿಂದ ಶಿವನಿಗೆ ಅಭಿಷೇಕ ಮಾಡೋದ್ರಿಂದ ಅದರ ಪರಿಣಾಮ ನಿಮಗೆ ಕಡಿಮೆ ಆಗುತ್ತೆ. ಮತ್ತು ಸಾಡೆ ಸಾತಿ ಶನಿಗ್ರಹ ದೋಷ ಯಾರ್ಯಾರಿಗಿದೆ ಅವ್ರಿಗೆ ಇದರಿಂದ ಮುಕ್ತಿ ಸಿಗತ್ತೆ. ಶನಿಗ್ರಹ ದೇವರಿಗೆ ಶಿವನಿಗೆ ಅಭಿಷೇಕ ಮಾಡಿದ ನಂತರ ನೀವು ಯಾರಾದರೂ ದೀನದಲಿತರಿಗೆ, ಬಡಬಗ್ಗರಿಗೆ ಚಪ್ಪಲಿಯನ್ನು ದಾನ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲ ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಸೊ ಮತ್ತು ಇನ್ನು ಉಳಿದ ಸಮಯದಲ್ಲಿ ನೀವು ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ, ಶಿವಾಯ ಗುರವೇ ನಮಃ ಈ ಮಂತ್ರವನ್ನು ಜಪ ಮಾಡ್ತಾ ಇದ್ದರೆ ಶಿವನ ಅನುಗ್ರಹ ನಿಮಗೆ ಬಹಳ ಬೇಗ ಪ್ರಾಪ್ತಿಯಾಗುತ್ತೆ. ಸೊ ಇಂತಹ ಒಂದು ಒಳ್ಳೆಯ ಸಮಯವನ್ನು ಕೈ ಜಾರೋದಕ್ಕೆ ಬಿಡಬೇಡಿ. ಈ ಎಲ್ಲ ಪೂಜೆಗಳನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ ನಿಮ್ಮ ಆಸೆಗಳೆಲ್ಲ ಈಡೇರಲಿ ಅಂತ ಆ ಶಿವನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ವಿಡಿಯೋನ ಆದಷ್ಟು ಹೆಚ್ಚು ಜನರಿಗೆ ಶೇರ್ ಮಾಡಿ.
ಎಲ್ಲರಿಗೂ ಶಿವನ ಕೃಪೆ ಸಿಗಲಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಸಬ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಶಿವಾಯ ಗುರುವೇ ನಮಃ, ಶ್ರೀಮಾತ್ರೇ ನಮಃ.